ನಮಸ್ಕಾರ ಸ್ನೇಹಿತರ, ಗೃಹಲಕ್ಷ್ಮಿ 6000 ದುಡ್ಡು ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹೌದು ಸ್ನೇಹಿತರೆ, ನೀವು ಅನ್ಕೊಂಡಿರ್ಬೋದು ಬರೀ 4000 ಬರ್ಬೇಕಾಗುತ್ತೆ, 2 ಕಂತುಗಳು ಮಾತ್ರ ಪೆಂಡಿಂಗ್ ಉಳಿದಿದೆ, ಹಾಗಾದ್ರೆ 6000 ಎಲ್ಲಿಂದ ಬರುತ್ತೆ, ಯಾವ್ಯಾವ ಕಂತಿನ ಹಣ 6000 ದುಡ್ಡು ಬರ್ತಾ ಇದೆ, ಇನ್ನು ಯಾವ್ಯಾವ ತಿಂಗಳ ಹಣ ಬರಬೇಕಾಗಿದೆ, ಎಲ್ಲ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇದಕ್ಕಿಂತ ಇಂಪಾರ್ಟೆಂಟ್ ಇನ್ನೊಂದು ಇದೆ. ಹೌದು, ನೀವು ನಿಮ್ಮ ಹತ್ರ BPL ration card ಇದ್ರೆ ಅಥವಾ APL ration card ಇದ್ರೆ 50,000ದಿಂದ 1 ಲಕ್ಷದವರೆಗೂ ಸಾಲ ಸೌಲಭ್ಯವನ್ನ ಪಡ್ಕೊಳ್ಬಹುದು. ಹೌದು, ಗೃಹಲಕ್ಷ್ಮಿ ಸಂಘಗಳು ಪ್ರಾರಂಭವಾಗ್ತಾ ಇದೆ ಕಣ್ರಿ. ಸೊ ಇದರಿಂದ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸಿಗ್ತಾ ಇದೆ. ಇದರಿಂದ ಬಹುತೇಕ ಬಹಳಷ್ಟು ಬೆನಿಫಿಟ್ ಸಿಗಲಿದೆ ಅನ್ನುವಂತಹದ್ದು ಈಗ ಮಾಹಿತಿ ಸಿಗ್ತಾ ಇರುವಂತದ್ದು. ಹಾಗಾದ್ರೆ ಬನ್ನಿ, ಇದರಿಂದ ಏನು ಉಪಯೋಗ ಇದೆ, ಎಷ್ಟು ಸಾಲವನ್ನ ಈಗ ಮೊದಲು ಪ್ರಾರಂಭದಲ್ಲಿ ಕೊಡ್ತಾರೆ, ಈಗಾಗಲೇ ಪ್ರಾರಂಭವಾಗಿದೆಯಾ, ಅದಕ್ಕೆ ಪ್ರಾರಂಭವಾಗ್ಲಿಕ್ಕೆ ನಮ್ಮ ಡಾಕ್ಯುಮೆಂಟ್ಸ್ ಏನೇನು ಕೊಡ್ಬೇಕಾಗತ್ತೆ, ನಾವು ಎಲಿಜಿಬಿಲಿಟಿ ಏನೇನು ಹೊಂದಿರಬೇಕು, ಪ್ರತಿಯೊಂದು ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಇದರ ಜೊತೆಗೆ 5 ವಸ್ತುಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನಭಾಗ್ಯ ಯೋಜನೆಯಲ್ಲಿ. ಸೊ ಅದರ ಬಗ್ಗೆನೂ ಕೂಡ ಮಾಹಿತಿಯನ್ನ ಚರ್ಚೆ ಮಾಡೋಣ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಈ ಒಂದು ಕಾರಣಕ್ಕಾಗಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು. ತೀರಾ ಇಂಪಾರ್ಟೆಂಟ್ ಮಾಹಿತಿ, 3 ಟಾಪಿಕ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 6000 ದುಡ್ಡು ಆದ್ರೆ ಜಮಾ ಆಗ್ಬೇಕಾಗಿದೆ. ಹೌದು, ಈಗಾಗಲೇ ಬರೀ ನಿಮಗೆ ಜುಲೈ ತಿಂಗಳದ ಅಂದ್ರೆ 22ನೇ ಕಂತಿನ ಹಣ ಮಾತ್ರ ಜಮಾ ಆಗಿದೆ. ಇನ್ನು ಆಗಸ್ಟ್ ತಿಂಗಳದ್ ಬರ್ಬೇಕಲ್ವಾ 23ನೇ ಕಂತಿನ ಹಣ, ಇನ್ನು 24ನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳದು. ಹಾಗಾದ್ರೆ ಇನ್ನೊಂದು ಕಂತಿನ ಹಣ 25ನೇ ಕಂತಿನ ಹಣ ಈ ಅಕ್ಟೋಬರ್ ಕೂಡ ಮುಗಿಲಿಕ್ಕೆ ಬಂದಿದೆ. ಇನ್ನೇನು ಒಂದು 8-9 ದಿನ ಮಾತ್ರ, ಇನ್ನೊಂದು ವಾರ ಕಳೀತಪ್ಪ ಅಂದ್ರೆ ಮತ್ತೆ ಈ ತಿಂಗಳ ಹಣ ಕೂಡ ನಮಗೆ ನವೆಂಬರ್ ನಲ್ಲಿ ಕೊಡಬೇಕಾಗತ್ತೆ ರಾಜ್ಯ ಸರ್ಕಾರ. ಸೊ ಹಾಗಾಗಿ ಇದು ನಿಮ್ಮ ಗಮನದಲ್ಲಿರಬೇಕು. ಬಹುತೇಕ ಬಹಳಷ್ಟು ಫಲಾನುಭವಿಗಳಿಗೆ ಕ್ಲಾರಿಟಿ ಇಲ್ಲ, ಯಾವ ಕಂತು ಬರಬೇಕಾಗಿದೆ, ಯಾವ ಕಂತು ಪೆಂಡಿಂಗ್ ಉಳಿದಿದೆ ಇದು ಗೊತ್ತಿಲ್ಲ ನಿಮಗೆ. ಯಾವ್ಯಾವ್ದು ಆಗಸ್ಟ್ದು ಬರಬೇಕು, ಸೆಪ್ಟೆಂಬರ್ದು ಬರಬೇಕು, ಅಕ್ಟೋಬರ್ದು ಬರಬೇಕು, 23, 24, 25ನೇ ಕಂತಿನ ಹಣ ನವೆಂಬರ್ನಲ್ಲಿ ಬರಬೇಕಾಗಿದೆ. ಈಗ 23ನೇ ಕಂತಿನ ಹಣ ಅಂತೂ ಅಕ್ಟೋಬರ್ನಲ್ಲಿ, ಅಂದ್ರೆ ಆಗಸ್ಟ್ ತಿಂಗಳ ಹಣ ಇದೇ ಅಕ್ಟೋಬರ್ನಲ್ಲಿ ನಿಮ್ಮ ಖಾತೆಗಳಿಗೆ ಪ್ರಾರಂಭವಾಗಿದ್ದು, ದೀಪಾವಳಿ ಹಬ್ಬಕ್ಕೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ದಸರಾ ಹಬ್ಬಕ್ಕೆ 22ನೇ ಕಂತಿನ ಹಣ ರಿಲೀಸ್ ಮಾಡಿದ್ರೆ ಅಲ್ಲೊಂದ್ ಸ್ವಲ್ಪ ತಾಂತ್ರಿಕ ದೋಷ ಆಯ್ತು, ಹೆಚ್ಚು ಕಡಿಮೆ ಆಯ್ತು ದುಡ್ಡು ಜಮಾ ಮಾಡ್ಲಿಕ್ಕೆ. ಆದ್ರೆ ಈ ದೀಪಾವಳಿ ಹಬ್ಬಕ್ಕೂ ಕೂಡ ನಿಮಗೆ ಮತ್ತೆ 2000 ದುಡ್ಡನ್ನ ಜಮಾ ಮಾಡ್ತಾ ಇದ್ದಾರೆ. ಟೋಟಲ್ 5000 ಕೋಟಿ ಫಂಡ್ ಅನ್ನ ಇದೇ ತಿಂಗಳಲ್ಲಿ ರಿಲೀಸ್ ಮಾಡ್ಕೊಂಡಂಗಾಗತ್ತೆ. ಅಂದ್ರೆ ಒಂದು ಕಂತಿಗೆ 2500 ಕೋಟಿ ಫಂಡ್ ಬೇಕು, ಇನ್ನೊಂದು ಕಂತಿಗೆ 2500 ಕೋಟಿ, ಹಿಂಗೆ ಎರಡು ಕೂಡಿಸಿದ್ರೆ 5000 ಕೋಟಿ ದುಡ್ಡನ್ನ ಈಗ ರಾಜ್ಯ ಸರ್ಕಾರ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ಲಿಕ್ಕೆ ಮುಂದಾಗಿದೆ. ಅದರಲ್ಲಿ 23ನೇ ಕಂತಿನ ಹಣ ಅಂದ್ರೆ ಆಗಸ್ಟ್ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಜಮಾ ಪ್ರಾರಂಭ ಮಾಡ್ತಾ ಇದ್ದು, ಈಗಾಗಲೇ ಟ್ರಯಲ್ ಕೂಡ ಮಾಡ್ತಾ ಇದೆ. ಈಗ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಬೆಳಗಾವಿ, ವಿಜಯನಗರ ಹಲವಾರು ಜಿಲ್ಲೆಗಳಿಗೆ ಈಗ ಮೊದಲನೇ ಹಂತದಲ್ಲಿ ಟ್ರಯಲ್ ಮಾಡಲಾಗ್ತದೆ. ಅಲ್ಲಿ ಏನಾದ್ರೂ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದ್ರೆ ಕೆಲವೊಂದಿಷ್ಟು ದಿನಗಳಲ್ಲಿ ಇನ್ನು ನಿಮ್ಮ ಖಾತೆಗಳಿಗೆ ಸ್ಪೀಡ್ ಆಗಿ ಜಮಾ ಮಾಡಿ ಕ್ಲಿಯರ್ ಮಾಡಲಾಗ್ತದೆ. ಸೊ ಈ ರೀತಿ ಪ್ರೊಸೆಸ್ ಇರುತ್ತೆ. ನಿಮಗೆ ಯಾವ್ಯಾವ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿರ್ಬೋದು ಅಂತ ಅನ್ಕೊಂಡಿದೀನಿ. ಹೌದು, ಈಗ 3 ತಿಂಗಳ ಹಣವನ್ನ ಜಮಾ ಮಾಡಬೇಕಾಗಿದೆ. ಒಂದ್ ತಿಂಗಳದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಕ್ಲಿಯರ್ ಆದ್ರೆ ಇನ್ನು 2 ತಿಂಗಳ ಹಣ ಅಂದ್ರೆ ಆಗಸ್ಟ್ ತಿಂಗಳದ ಕ್ಲಿಯರ್ ಆದ್ರೆ ಸೆಪ್ಟೆಂಬರ್ ಮತ್ತು ಈ ಅಕ್ಟೋಬರ್ ತಿಂಗಳ ಹಣ ನವೆಂಬರ್ ನಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗುವಂತದ್ದು. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿರಬಹುದು ನಿಮಗೆ. ಇನ್ನು ಈ BPL ಮತ್ತು APL ration card ಇದ್ದಂತವರಿಗೆ 50,000ದಿಂದ 1 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯ ಸಿಗ್ತಾ ಇದೆ. ಸೊ 50,000 ಅಷ್ಟೇ ಅಲ್ಲ, 1 ಲಕ್ಷನೂ ಕೂಡ ಸಿಗಬಹುದು ಗೃಹಲಕ್ಷ್ಮಿ ಸಂಘಗಳಲ್ಲಿ. ಅದು ಇದಕ್ಕೆ ನೀವು ಎಲಿಜಿಬಿಲಿಟಿ ಏನೇನು ಹೊಂದಿರಬೇಕು? ಏನೂ ಇಲ್ಲ, ಸಿಂಪಲ್ ಆಗಿ ಏನೇನ್ ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ರೂಲ್ಸ್ ಇರುತ್ತೆ ಅಂದ್ರೆ GST payer, income tax payer, ಹೆಚ್ಚಿನ ಆದಾಯವನ್ನ ಹೊಂದಿರಬಾರದು. ಅದೇ ರೀತಿಯಾಗಿ ಈಗ ಬೆಳವಣಿಗೆ ಆಗಿರುತ್ತೆ. ಸರ್ಕಾರಿ ನೌಕರಸ್ಥರು ನಿಮ್ಮ ಮನೆಯಲ್ಲಿ ಏನಾದ್ರೂ ಇದ್ದಿದ್ದೆ ಆದ್ರೆ ಗೃಹಲಕ್ಷ್ಮಿ ಸಂಘಗಳು ಸಿಗೋದಿಲ್ಲ. ಇದು ಬಡವರಿಗೆ ಸಿಗುವಂತದ್ದು. ಅಂದ್ರೆ BPL ಮತ್ತು APL ration card ಅನ್ನ ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ಈ ಒಂದು ಗೃಹಲಕ್ಷ್ಮಿ ಸಂಘಗಳನ್ನ ಒದಗಿಸಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ. ಸೊ ನೀವು ಶ್ರೀಮಂತರು ತುಂಬಲ್ಲ ಅಂತೇನಿಲ್ಲ, ನೀವು ಕೂಡ ತುಂಬ್ತೀರಿ. ಆದ್ರೆ ಇದರಿಂದ ಬಡವರಿಗೆ ಹೆಲ್ಪ್ ಆಗ್ಬೇಕು, ಬಡವರು ಮೇಲ್ಗಡೆ ಏಳ್ಬೇಕು. ನಿಮಗೆ ಸಾಲ ಸೌಲಭ್ಯ ಏನೋ ಕೊಡಬಹುದು, ನೀವು ಕೂಡ ತುಂಬ್ತೀರಿ, ಆದ್ರೆ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಕೊಡೋದಿಲ್ಲ. ಕೊಟ್ಟರು ಸಹಿತ ನಿಮಗೆ ಹೆಚ್ಚಿನ ಬಡ್ಡಿಯನ್ನ ವಿಧಿಸ್ತಾರೆ ಶ್ರೀಮಂತರಿಗೆ. ಹಾಗಾಗಿ ಈಗ BPL ration ಮತ್ತು APL ration card ಇದ್ದಂತವರಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ಒದಗಿಸಿ ಅದರಿಂದ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಸೊ ಅವರ ಬೆಳವಣಿಗೆಗೆ, ಅವರ ಮನೆ ಕಟ್ಟಲಿಕ್ಕೆ ಅಥವಾ ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕೂ ಅಥವಾ ಮನೆಯಲ್ಲಿ ಏನಾದರೂ ಸಾಮಗ್ರಿಗಳನ್ನ ತರ್ಲಿಕ್ಕೋ ಅಥವಾ ಇನ್ನಿತರ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೋ ಅಥವಾ ಮಕ್ಕಳ ಮದುವೆ ಮಾಡ್ಲಿಕ್ಕೋ ಈಗ ಈ ರೀತಿ ಗೃಹಲಕ್ಷ್ಮಿಯರು ಇದಕ್ಕೆ ಏನ್ ಬೇಕಾದ್ರೂ ಕೂಡ ಯೂಸ್ ಮಾಡ್ಕೊಳ್ಬಹುದು. ಸೊ ಹಾಗಾಗಿ ಒಟ್ಟಾರೆಯಾಗಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲವನ್ನ ಒದಗಿಸಿ ಕೊಡ್ತಾರೆ. ಸೊ ಮೊದಲು ಒಂದು 5 ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಸಕ್ಸಸ್ಫುಲ್ ಆಗಿ ಯಾವುದೇ ತೊಂದರೆ ಇಲ್ಲದೆ ನಡೀತಾ ಹೋದ್ರೆ ಮತ್ತು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡ್ತಾರೆ, ಅಲ್ಲಿ ಕೂಡ ಸಕ್ಸಸ್ಫುಲ್ ಆಗಿ ನಡೀತಪ್ಪ ಅಂದ್ರೆ ಹೀಗೆ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆದಲ್ಲಿ, ಪ್ರತಿಯೊಂದು ತಾಲೂಕು ಅಲ್ಲದೆ, ಗ್ರಾಮ ಅಲ್ಲದೆ, ಹಳ್ಳಿ ಅಲ್ಲದೆ, ಓಣಿ ಓಣಿಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಕೂಡ ಗೃಹಲಕ್ಷ್ಮಿ ಸಂಘಗಳನ್ನ ಪ್ರಾರಂಭ ಮಾಡ್ತಾ ಇದ್ದು, ಈ ಗೃಹಲಕ್ಷ್ಮಿ ಸಂಘಗಳಿಂದ ಬಹುತೇಕ ಬಹಳಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೊ 100% ಇದರಿಂದ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತಾ ಹೋದ್ರೆ ಸೊ ಅದನ್ನ ತುಂಬಲಿಕ್ಕೂ ಕೂಡ ಅವ್ರಿಗೆ ಆಗತ್ತೆ. ಯಾಕಂದ್ರೆ ಹೆಚ್ಚಿನ ಬಡ್ಡಿ ಇದ್ರೆ ಪ್ರತಿ ತಿಂಗಳು ಅದನ್ನು ತುಂಬಲಿಕ್ಕೆ ಆಗೋದಿಲ್ಲ ಪ್ರತಿ ವಾರನೂ ಕೂಡ. ಅದೇ ಕಡಿಮೆ ಬಡ್ಡಿ ಇದ್ರೆ ಅದನ್ನ ಇಂತಿಷ್ಟು ಅಂತ ಹೇಳ್ಬಿಟ್ಟು ಇರುತ್ತೆ, ಅದಕ್ಕೆ ಸರಿಯಾಗಿ ತುಂಬಿ ಕ್ಲಿಯರ್ ಮಾಡ್ಕೊಳ್ತಾರೆ. ಮತ್ತೆ ನಿಮಗೆ ಮತ್ತೆ ಸಾಲವನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಹೆಚ್ಚಿನ ಸಾಲವನ್ನ ಒದಗಿಸಿ ಕೊಡ್ತಾರೆ. ಮತ್ತೆ ಅದನ್ನ ತೀರಿಸಿಬಿಟ್ರೆ ಮತ್ತೆ ಹೆಚ್ಚಿನ ಸಾಲ, ಈ ರೀತಿ ಒಂದು ರೇಂಜ್ ನಲ್ಲಿ ನಿಮಗೆ ಆ ಸಾಲವನ್ನ ಕೊಡ್ತಾ ಹೋಗ್ತಾರೆ. ಸೊ ನೀವು ಕರೆಕ್ಟ್ ಆಗಿ ಅದನ್ನ ತುಂಬಿದ್ದೆ ಆದ್ರೆ ನಿಮಗೆ ಮತ್ತೆ ಹೆಚ್ಚಿನ ಸಾಲ ಸೌಲಭ್ಯ ಸಿಗುವಂತದ್ದು. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಕೊಡಬೇಕಾಗಿತ್ತು. ಇದು ಅತಿ ಶೀಘ್ರದಲ್ಲಿ ಪ್ರಾರಂಭವಾಗಲಿದೆ, ಅದು ನವೆಂಬರ್ ನಲ್ಲಿ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಕಾಯ್ದು ನೋಡಬೇಕಾಗಿದೆ. ಆದಷ್ಟು ಬೇಗ ರಿಲೀಸ್ ಮಾಡ್ಬೇಕು, ಇದನ್ನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ಬೇಕಂತ ಮನವಿ ನಮ್ದು ಸರ್ಕಾರದ ಬಳಿ ಇರುತ್ತೆ. ಗ್ಯಾರಂಟಿ ಯೋಜನೆಗಳಿಗಿಂತನೂ ಹೆಚ್ಚಾಗಿ ಇದರಿಂದ ಬೆನಿಫಿಟ್ ಸಿಗುತ್ತೆ. ಸೊ ಹಾಗಾಗಿ ಈ ಸಂಘ ಸೌಲಭ್ಯ, ಸಾಲ ಸೌಲಭ್ಯ ಇದನ್ನ ಒದಗಿಸಿಕೊಡ್ಬೇಕಂತ ಮನವಿ ಇದೆ. ಇನ್ನು ಸ್ನೇಹಿತರೆ, ಅನ್ನಭಾಗ್ಯ ಅಕ್ಕಿ ಜೊತೆಗೆ 5 ವಸ್ತುಗಳು ಸಿಗ್ತಾ ಇದೆ. ಹೌದು, ಅನ್ನಭಾಗ್ಯದಲ್ಲಿ ಅಕ್ಕಿಯ ಜೊತೆಗೆ 5 ವಸ್ತುಗಳನ್ನ ನಿಮಗೆ ಕೊಡ್ತಾ ಇರುವಂತದ್ದು ಇದೇ ನವೆಂಬರ್ ತಿಂಗಳಲ್ಲಿ. ಈಗ ಅಕ್ಟೋಬರ್ ನಲ್ಲಂತೂ ನಿಮ್ಗೆ ಸಿಕ್ಕಿಲ್ಲ, ಯಾಕಂದ್ರೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಸರಬರಾಜು ಆಗ್ಬೇಕು. ಪ್ರತಿ ಒಂದು ಎರಡು ಜಿಲ್ಲೆಗಳಲ್ಲಿ ಅಲ್ಲೇ ಅಷ್ಟೇ ಅಲ್ಲ, ಇಡೀ ಎಲ್ಲ ಜಿಲ್ಲೆದಲ್ಲಿ, ಎಲ್ಲ ಗ್ರಾಮದಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮದಲ್ಲಿ, ಸಿಟಿಗಳಲ್ಲಿ, ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಕೂಡ ಈ ಹೋಗಿ ಇಂದಿರಾ ಕಿಟ್ಟು ಎಲ್ಲ ಕಡೆನೂ ಕೂಡ ಸರಬರಾಜು ಆಗ್ಬೇಕಲ್ವಾ. ಹಾಗಾಗಿ ಸ್ಟಾಕ್ ಆಗುವಂತಹ ಒಂದು ಸಾಧ್ಯತೆಗಾಗಿ ಒಂದು ತಿಂಗಳು ಲೇಟ್ ಆಗ್ತಾ ಇದೆ ನಿಮಗೆ ಕೊಡ್ಲಿಕ್ಕೆ. ಇದೇ ತಿಂಗಳಲ್ಲಿ ಕೊಡ್ಬೇಕನ್ನೋದಿತ್ತು, ಆದ್ರೆ ಅದನ್ನ ಎಲ್ಲ ಕೂಡ ರೆಡಿ ಮಾಡಿ ಎಲ್ಲ ಕಡೆನೂ ಕೂಡ ಸರಬರಾಜು ಮಾಡ್ಲಿಕ್ಕೆ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನವೆಂಬರ್ ತಿಂಗಳು ಹಿಡ್ಕೊಂಡು ನಿಮಗೆ ಈ ಒಂದು ರೇಷನ್ ಅನ್ನ ಕೊಡುವಂತದ್ದು ಅಕ್ಕಿ ಜೊತೆಗೆ ಮತ್ತೆ ಈ ಒಂದು 5 ವಸ್ತುಗಳನ್ನ, ಬೇಳೆ ಕಾಳುಗಳಾಗಿರ್ಲಿ, ತೊಗರಿ ಬೇಳೆಗಳಾಗಿರ್ಲಿ, ಅಡುಗೆ ಎಣ್ಣೆ ಆಗಿರ್ಲಿ, ಉಪ್ಪು ಆಗಿರ್ಲಿ, ಸಕ್ಕರೆ ಆಗಿರ್ಲಿ, ಹೀಗೆ 4-5 ಐಟಮ್ಸ್ ಗಳನ್ನ ಒಂದು ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಒಂದು ಪ್ಯಾಕೇಜ್ ನಲ್ಲಿ ಒಂದು ಈ ವಸ್ತುಗಳು ಸಿಗುವಂತದ್ದು. ಅದನ್ನ ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಕೊಡದೆ, ಈಗ ಹೇಗೆ ನೀವು ಅಕ್ಕಿಯನ್ನು ತೆಗೆದುಕೊಂಡು ಬರ್ತಾ ಇರ್ತೀರಿ ಅದೇ ರೀತಿ ನಿಮ್ದಲ್ಲಿ ಇರತ್ತೆ ರೇಷನ್ ಕಾರ್ಡು. ಸೊ ಹಾಗಾಗಿ ನಿಮ್ಮ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇದೆ. ಆ ಒಂದು ಅಕ್ಕಿ ಜೊತೆಗೆ ಈ ಒಂದು ವಸ್ತುಗಳನ್ನ ತೆಗೆದುಕೊಂಡು ಬಂದ್ಬಿಟ್ರೆ ಮುಗಿದೋಯ್ತು. ಸೊ ಹೀಗೆ ನೀವು ಈ ವಸ್ತುಗಳನ್ನು ಕೂಡ ಪಡ್ಕೊಳ್ಬಹುದು. ಇದಕ್ಕೆ ಹೆಚ್ಚಿನ ಡಾಕ್ಯುಮೆಂಟ್ಸ್ ಕೊಡಬೇಕು, ಅಲ್ಲಿ ಹೋಗಿ ಭೇಟಿ ಕೊಡಬೇಕು, ಇಲ್ಲಿ ಹೋಗಿ ಭೇಟಿ ಕೊಡಬೇಕು, ಅದೇನಿಲ್ಲ. ಸೊ ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗ್ಬೇಕು, ಒಂದು ಅಕ್ಕಿ ಜೊತೆಗೆ ಅದನ್ನ ತೆಗೆದುಕೊಂಡು ಬರ್ಬೇಕು, ಇಷ್ಟೇ, ಏನಿಲ್ಲ. ಸೊ ಈ ಒಂದು ವಿಷಯ ನಿಮ್ಗೆ ತಿಳಿಸ್ಬೇಕಾಗಿತ್ತು. ನವೆಂಬರ್ ತಿಂಗಳು ಹಿಡ್ಕೊಂಡು ಜಮಾ ಆಗ್ತಾ ಇದೆ, ನಿಮ್ಗೆ ಅಕ್ಕಿ ಸಿಗ್ತಾ ಇದೆ, ಅಕ್ಕಿ ಜೊತೆಗೆ ಈ ವಸ್ತುಗಳು ಸಿಗ್ತಾ ಇದೆ, ಅದನ್ನ ನೀವು ಪಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಕೊಡ್ಲಿಲ್ಲಪ್ಪ ಅಂದ್ರೆ ನೀವೇನ್ ಮಾಡ್ಬೇಕು, ಆಹಾರ ಇಲಾಖೆ ಒಂದು ವೆಬ್ಸೈಟ್ ಇದೆ. ಸೊ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಹೆಲ್ಪ್ ಲೈನ್ ನಂಬರ್ ಆಹಾರ ಇಲಾಖೆ ಕರ್ನಾಟಕ ಅಂತ. ಸೊ ಅಲ್ಲಿ ಒಂದು ನಂಬರ್ ಸಿಗುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಒಂದು ಹೇಳಬೇಕು, ಈ ರೀತಿ ನಮ್ಮ ಏರಿಯಾದಲ್ಲಿ ಕೊಡ್ತಾ ಇಲ್ಲ, ನಮ್ಮ ಜಿಲ್ಲೆ ಇದು, ನಮ್ಮ ತಾಲೂಕು ಇದು, ನಮ್ಮ ಗ್ರಾಮ ಇದು, ಈ ಏರಿಯಾದಲ್ಲಿ ನಮಗೆ ಅಕ್ಕಿ ಜೊತೆಗೆ ಈ ಒಂದು ಕಿಟ್ಗಳನ್ನ ಕೊಡ್ತಾ ಇಲ್ಲ, ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಡೆಫಿನೆಟ್ಲಿ ಮತ್ತೆ ಕೊಡುವಂತಹ ಕೆಲಸ ಮಾಡುವಂತಹ ಪ್ರಯತ್ನ ಮಾಡ್ತಾರೆ. ಸೊ ಅಧಿಕಾರಿಗಳು ಯಾರು ಇರ್ತಾರೆ ಅವರಿಗೆ ವಾರ್ನಿಂಗ್ ಮಾಡಲಾಗತ್ತೆ ಅಥವಾ ಕೆಲಸದಿಂದ ತೆಗೆಯಲಾಗತ್ತೆ. ಸೊ ಈ ಕೆಲಸ ಮಾಡಿ ಸಾಕು. ಈ ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.